ಹಾಯ್, ನಾವಿವತ್ತು ನಂದಿ ಹಿಲ್ಸ್ ಹೋಗ್ತಾ ಇದ್ದೀವಿ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಇವಳು ನನ್ನ ಮಗಳು. ಗುಡ್ ಮಾರ್ನಿಂಗ್ ಹೇಳು.
ಫಾಸ್ಟ್ಯಾಗಲ್ಲಿ ದುಡ್ಡು ಎಷ್ಟೈತೆ ನೋಡಿ.
ನಾವು ನಂದಿ ಬೆಟ್ಟ ಹೋಗ್ತಿದ್ವಿ.
ಸರಿಯಾ? ಫಾಸ್ಟ್ಯಾಗಲ್ಲಿ ದುಡ್ಡು ಎಷ್ಟೈತೆ?
ಎಲ್ಲ ಪ್ಯಾಕ್ ಮಾಡ್ಕೊಂಬಿಟ್ಟಿದ್ದೀವಿ. ತಲೆಗೆ ಎಲ್ಲ ಸ್ವೆಟ್ರೆಲ್ಲ ಹಾಕ್ಕೊಂಡು, ಯಾಕೆಂದರೆ ತುಂಬ ಚಳಿ, ಹಿಮ ಬೀಳ್ತಾ ಇದೆ, ಅಷ್ಟು ಚಳಿ ಆಗ್ತಾಯಿದೆ. ಆದರೆ ನನ್ನ ತಮ್ಮ ಹೇಳಿದ ಬೆಳಗ್ಗೆ 5 ಗಂಟೆಗೆ ಹೊರಡಬೇಕು, ಓಕೆ, ಇಲ್ಲಾಂದರೆ ಹಿಮ ಎಲ್ಲ ಹೊರಟೋಗ್ಬಿಡುತ್ತೆ ನಾವು ಹೋಗೋದ್ರೊಳಗೆ. ಬಿಸಿಲಾದರೆ ಈಗ ಸುಮ್ಮನೆ ಗಿಡ ಮರ ನೋಡ್ಕೊಂಬರ್ಬೇಕು, ಬೆಳಗ್ಗೆ ಹೋದರೆ ಹಿಮ ನೋಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅವನು ಹೇಳಿದ. ನಾವು ಬೆಳಗ್ಗೆನೇ ರೆಡಿಯಾಗಿ ಹೋಗ್ತಾ ಇದ್ವಿ. ಸುಮಾರು 6 ಗಂಟೆ ಹೊತ್ತಿಗೆ ಅಲ್ಲಿ ರೀಚ್ ಆಗಿದ್ವಿ ಅನಿಸುತ್ತೆ. ಇನ್ನು ಅದು ರೀಚ್ ಆಗಿಲ್ಲ, ಹತ್ತತ್ರ ಹೋಗಿದ್ವಿ ಅಷ್ಟೇ. ಅದಾದಮೇಲೆ ನನ್ನ ತಮ್ಮ ನಾನು ವೀಡಿಯೋ ಮಾಡಿ ಎಲ್ಲ ಮಾತಾಡ್ತಿರೋದಕ್ಕೆ ಹಲೋ ಹಾಯ್ ಫ್ರೆಂಡ್ಸ್ ಅಂತ ಹೇಳಿ ನನ್ನ ರ್ಯಾಗ್ ಮಾಡ್ತಾ ಇದ್ದಾನೆ. ಹಾಗೆ ನಾವು ಹತ್ತತ್ರ ಹೋಗಿದ್ವಿ ಆ್ಯಂಡ್ ಹಿಮ ಬೀಳ್ತಾ ಇತ್ತು. ಆದರೆ ಏನು ಅಂದರೆ ನಾವು ಮುಂದೆ ಹೋದಾಗ ನಮಗೆ ಇದು ಮಾಡಿಬಿಡೋದು, ಸ್ಟಾಪ್ ಮಾಡಿಬಿಟ್ಟಿದ್ರು. ಯಾಕೆಂದರೆ ಮುಂದೆ ಬಿಡ್ದಲೇ ಸ್ವಲ್ಪ ಜನ ಹೋಗೋದು, ಸ್ವಲ್ಪ ಜನ ಬರೋದು, ಈ ಥರ ಮಾಡ್ತಾಯಿದ್ರು. ಯಾಕೆಂದರೆ ಅಲ್ಲಿ ಪಾರ್ಕಿಂಗಿಗೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಹೋಗ್ಬಿಟ್ಟಿದ್ರು ಅನ್ಸುತ್ತೆ. ಸಂಡೇ ನೋಡಿ ಅಷ್ಟು ಜನ ಬರೋದು ಹೋಗೋದು ಈ ಥರ ಮಾಡ್ತಾಯಿದ್ರು. ನಾವು ಆಮೇಲೆ ಇನ್ನೇನು ಮಾಡೋದು, ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ನನ್ನ ಮಗಳು ನಮ್ಮ ಮಾವನ ಬರ್ತಡೇಗೆ ನನ್ನನ್ನು ಎಬ್ರಿಸಿಲ್ಲ, ರಾತ್ರಿ ನೈಟ್ ಕೇಕ್ ಕಟ್ ಮಾಡೋಕ್ಕೆ ಎಬ್ರಿಸಿಲ್ಲ ಅಂತ ಹೇಳಿ ಅವ್ರ ಅಮ್ಮನ
ಇಲ್ಲಿ ನೋಡಲ್ಲಿ ಕೇಕ್ ತಿಂತೈತೆ ನೋಡು.
ಅದಕ್ಕೆ ಕೊಡ್ಬೇಡಿದು.
ಏನ?
ಕೇಕ.
ನಿನ್ನೆ ಎಬ್ಬರಿಸ್ತು ತಾನೇ, ಎದ್ದೇಳ್ಬೇಕಾಯ್ತು ನೀನು.
ಕೈ ತಾಯ್ದಂಗೆ ಹಿಂದಗಡೆ ಕಿಕ್ಕು.
ಯಾರು ಯಾರ ಎಬ್ಬಿಸ್ತೀರಿ ನನ್ನನ್ನು?
ಅದು ಲಾಕ್ ಓಪನ್ ಮಾಡ್ಬಿಡ, ಆಮೇಲೆ ಕನೆಕ್ಟ್ ಆಗ್ತಿದ್ದು.
ಯಾಕೆ ಎಲ್ಲ ಎಬ್ಬರ್ಸಿರು?
ಯಾರು ಎಬ್ಬಿಸಿಲ್ಲ ನನ್ನನ್ನು.
ಎಲ್ಲ ಎಬ್ಬರ್ಸಿರು.
ನನ್ನನ್ನು ಬಿಟ್ಟು ನೀವೇ ಕೇಕ್ ತಿನ್ಕೊಂಡ್ರಿ.
ಇಲ್ಲ.
ಆಯ್ತಾ?
ನಿನ್ನೆ ಎಬ್ಬರ್ಸಿರು.
ಆ?
ನಿನ್ನೆ ಎಬ್ಬರ್ಸಿರು.
ಬ್ಯಾಗ್ ತಾಳೆ.
ಅದಾದಮೇಲೆ ನಾವು ಕಾರು ಒಂದು ಅವರ್ಗೂ ನಿಂತು ನಮಗೂ ಬೇಜಾರಾಯಿತು. ಅದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗೋಣ ಅಂತೇಳಿ ನಮ್ಮ ಅಕ್ಕ ನಾನು ನಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ಚಳಿ, ರೋಡೇ ಕಾಣಿಸಿಲ್ಲ, ಆ ಥರ ಇದಾಗಿತ್ತು. ದಾರಿಯಲ್ಲಿ ದಾರಿ ಉದ್ದಕ್ಕೂ ಕಾರ್ಗಳು ನಿಲ್ಲಿಸ್ಬಿಟ್ಟಿದ್ದಾರೆ. ಆಮೇಲೆ ಅಷ್ಟು ದೂರಕ್ಕೆ ಹೋಗಿ ಹಿಮ ಎಲ್ಲ ಇತ್ತು. ಮತ್ತು ಅಲ್ಲೇ ಬಿಸಿಲು 9 ಗಂಟೆ ಆಗೋಗಿತ್ತು ನಾವು ಅಲ್ಲಿಗೆ ಹೋಗೋದಕ್ಕೆ. ಯಾಕೆಂದರೆ 6 ಗಂಟೆಗೆ ಬಂದಿದ್ವಿ. ಟ್ರಾಫಿಕ್ ಇರೋದ್ರಿಂದ ಬಿಡಲೇ ಇಲ್ಲ. ಸೂರ್ಯ ಎಲ್ಲ ಹುಟ್ಟಿದ್ದಾನೆ ನೋಡಿರಿ, ಸ್ವಲ್ಪ ಹಿಮ ಎಲ್ಲ ಕರ್ಗೋಗ್ತಾ ಇದೆ ಅಲ್ಲಿ ರೋಡಲ್ಲಿ ಇನ್ನೂ ಬರ್ತಾಯಿದೆ. ಅದೇನಿಲ್ಲ, ನನ್ನ ತಮ್ಮ ಬಂದು ಕರ್ಕೊಂಬಂದ. ಅದಾದ ನಮ್ಮನ್ನು ನಿಲ್ಲಿಸ್ಬಿಟ್ಟು ಅವ್ನು ಹೋಗಿ ಕಾರ್ ಪಾರ್ಕ್ ಮಾಡೋದ್ರೊಳಗೆ ನಾವು ಒಳಗೆ ಹೋಗ್ತಾಯಿದ್ವಿ. ಚೆನ್ನಾಗಿತ್ತು. ಇದು ಟಿಪ್ಪು ಸುಲ್ತಾನ್ ವಸತಿ ಗೃಹ ಅಂತ ಇದೆ. ಅದರಲ್ಲಿ ಕೊಳ ಇತ್ತು. ಕೊಳದಲ್ಲಿ ನೀರು ಎಲ್ಲ ಒಂದು ಸ್ವಲ್ಪ ಗಲೀಜು, ಕ್ಲೀನ್ ಇರಲಿಲ್ಲ. ಆ ಪಿಂಕ್ ಫಿಶ್ ನೋಡಿ, ನನ್ನ ಮಗಳು ಪಿಂಕ್ ಫಿಶ್ ಅಂತ ಹೇಳ್ತಾ ಇದ್ದಾಳೆ. ತೋರ್ಸಮ್ಮ ತೋರ್ಸಮ್ಮ ಅಂತ ಹೇಳ್ಬಿಟ್ಟು. ಚೆನ್ನಾಗಿತ್ತು, ಏನಂದರೆ ಎಲ್ಲ ಕ್ಲೀನ್ ಇಲ್ಲ.
ಅದಾದಮೇಲೆ ನಾವು ಅಲ್ಲಿ ಮೆಟ್ಲಿಳಿದು ಕೆಳಗಡೆ ಒಂದು ದೇವಸ್ಥಾನ ಇದೆ ಅಂತ ಅಲ್ಲಿ ಹೋಗಿದ್ವು. ನಿಜವಾಗ್ಲೂ ಅಲ್ಲಿ ದೇವಸ್ಥಾನದಷ್ಟೇ ಹೋಗಿದ್ದು, ಅಲ್ಲಿ ಏನು ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಅಲ್ಲಿ ಒಂದು ಹಿಮ ಇದೆ, ಕರಗಿರಲಿಲ್ಲ ಅಲ್ಲಿ ಹಿಮ. ನಿಜವಾಗ್ಲೂ ಕೈಲಾಸ ನೋಡ್ದಂಗಾಯ್ತು, ಅಷ್ಟು ಚೆನ್ನಾಗಿದೆ ಅದು. ಅಲ್ಲಿ ಒಂದು ಬಂಡೆ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅದು ಕಾಣಿಸ್ತಾನೆ ಇಲ್ಲ ಹಿಮಗೆ, ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಕರಗ್ತಾ ಇದೆ. ಅಲ್ಲಿಂದ ಮುಗಿಸ್ಕೊಂಡು ನಾವು ಈ ಕಡೆ ಬಂದ್ವಿ. ನನ್ನ ಮಗಳು ಒಬ್ಬಳೇ ಇಟ್ಕೊಂಡು ಹೋಗ್ತಾ ಇದ್ದಾಳೆ ನಮ್ಮ ಜೊತೆ ಮುಗಿಸ್ಕೊಂಡು. ಅದಾದಮೇಲೆ ಅಲ್ಲಿ ಕೋತಿಗಳಿದ್ದು, ಅವು ಕೋತಿ ಮೂರಿದ್ದು. ಅದನ್ನು ನೋಡಿಬಿಟ್ಟು ಯಾವಾಗಲೂ ಕೋತಿ ಕೋತಿ ಅಂತ ಇರ್ತಾಳೆ ನನ್ನ ಮಗಳು ಅಂತ ಹೇಳಿ, ನಿಮ್ಮ ಫ್ಯಾಮಿಲಿ ಎಲ್ಲ ಇದು ನೋಡುವ ಅಂತ ಹೇಳಿ ನನ್ನ ಮಗಳಿಗೆ ಹೇಳ್ತಾಯಿದ್ರು. ಆಮೇಲೆ ಏರ್ಫೋರ್ಸ್ ಇತ್ತು, ಚೆನ್ನಾಗಿತ್ತು. ಆರು ಹೊರ್ಟೋಗ್ಬಿಟ್ರು, ಎಲ್ಲೋದ್ರೂ ಗೊತ್ತಿಲ್ಲ ಅವರು. ಅದಾದಮೇಲೆ ಮತ್ತೆ ನಾವು ಅಲ್ಲಿಂದ ಮತ್ತೆ ಹೊರಟ್ವಿ. ತಿಂಡಿ ತಿಂದಿಲ್ಲ, ಅಲ್ಲೆಲ್ಲ ಒಂದು ಗಾಡಿ ನಿಲ್ಲಿಸಿ ಚಪಾತಿ ಮತ್ತು ಇಡ್ಲಿ ತೊಗೊಂಡು ಹೋಗಿದ್ವಿ. ತಿಂಡಿ ತಿಂದ್ಕೊಂಡು ಮತ್ತೆ ಪ್ರಯಾಣ ಶುರು ಮಾಡಿದ್ವಿ. ನೆಕ್ಸ್ಟ್ ಈಶಾ ಫೌಂಡೇಶನ್ಗೆ ಹೋಗೋಣ
ನನ್ನ ಮೇಲೆ ಹೇಳ್ತಾಳೆ.
ಟೀಚರ್ ಚಪಾತಿ ರೋಲ್ ಮಾಡ್ಕೊಂಡ್ ತಿಂತಾರೆ ಯಾರು?
ನನ್ನ ತಮ್ಮ ಅಲ್ಲೇ ತಿಂಡಿ ತಿಂದು ಅದಕ್ಕೆ ಎಲ್ಲ ರೇಗಿಸ್ತಾ ಇದ್ರು. ಅಲ್ಲೇ ಒಂದು ಟ್ರಿಪ್ ಆಯ್ತಿದ್ದು, ಎರಡನೇ ಟ್ರಿಪ್ಪು ಅಂತ ಹೇಳ್ಬಿಟ್ಟು. ಅಲ್ಲೊಂದು ದೇವಸ್ಥಾನನೂ ಇತ್ತು, ಹೋಗಲಿಲ್ಲ. ನನ್ನ ತಮ್ಮ ಬೇಡ ಲೇಟ್ ಆಗುತ್ತೆ ಅಂತ ಹೇಳಿ ಕರ್ಕೊಂಡು ಅಷ್ಟರಲ್ಲಿ ನನ್ನ ಮಗಳೂ ಮಲ್ಕೊಂಬಿಟ್ಲು. ಅದಾದಮೇಲೆ ನಾವು ಹತ್ರ ಈಶಾ ಫೌಂಡೇಶನಿಗೆ ಬಂದ್ವಿ. ಅದ್ರ ಬೀಳ ನಿಜವಾಗ್ಲೂ ಈಶಾ ಫೌಂಡೇಶನ್ ನಿಜವಾಗ್ಲೂ ನೋಡ್ಬೇಕು, ಅದನ್ನು ಒಂದು ಸಲ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ ಅದು. ಶಿವ ಸಖತ್ತು ಇಷ್ಟ ನನಗೆ. ಅದಾದಮೇಲೆ ಎಂಟ್ರಿ ಆದಾಗ ನಾಗಾರಾಧನೆ ನಡೀತಾ ಇತ್ತು. ಅಲ್ಲಿ ಹೊರಗಡೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಆಮೇಲೆ ಒಳಕ್ಕೆ ಹೋಗಿದ್ದು. ಆಮೇಲೆ ನನ್ನ ಮಗಳು ಮೊಬೈಲ್ ತಂದುಬಿಟ್ಟು, ಅಮ್ಮ ಇದು ಸರಿಯಾಗಿ ಮಾಡಿಕೊಡಮ್ಮ, ಫೋಟೋ ತೆಗಿತೀನಿ ಅಂತ ಹೇಳಿ ಅವ್ರ ಅಪ್ಪನ ಫೋನ್ ತಂದುಬಿಟ್ಟು ಫೋಟೋ ತೆಗಿತಾ ಇದ್ಲು. ಶಿವ ನೋಡೋಕೆ ತುಂಬ ಚೆನ್ನಾಗಿತ್ತು ಅದು.
ಅಮ್ಮ ಇದು.
ನಿಜವಾಗ್ಲೂ ನನಗೆ ಶಿವ ಸಖತ್ತು ಇಷ್ಟ. ಕೊಯಂಬತ್ತೂರಿದ್ದಾಗೆ ನೋಡಬೇಕು ಅಂತ ಆಸೆ ಇತ್ತು, ಆದರೆ ಏನೋ ಅಷ್ಟೊಂದು ಇಲ್ಲೇ ಕರ್ನಾಟಕದಲ್ಲೇ ಹೋಗ್ಬಿಡ್ತು. ಅದು ತುಂಬ ಖುಷಿ ಐತೆ ನನಗೆ. ನೈಟ್ ಟೈಮ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ, ಅರ್ಧನಾರೀಶ್ವರ ಲೈಟಿಂಗ್ಸ್ ಬಿಡ್ತಾರೆ, ಅದಂತೂ ಸೂಪರಾಗಿರುತ್ತೆ. ನಂದಿನಂತೂ ಯಾಕೋತಿದೆ ನೋಡಿ, ಸಖತ್ತಾಗಿದೆ. ನನಗಂತೂ ಈ ಶಿವ ಸಖತ್ತು ಇಷ್ಟ. ನೈಟ್ ಟೈಮ್ ಅಂತೂ ಒಂದು ಸಲ ಬಂದು ನೋಡಿ, ಡೇಗಿನ ನೈಟ್ ನೋಡಿ ತುಂಬ ಚೆನ್ನಾಗಿರುತ್ತೆ. ನಾವು ಅಲ್ಲೇ ಒಂದು ಸಲ ಬಂದಿದ್ದೀವಿ, ಎರಡನೇ ಸಲ ಹೋಗಿದ್ದು, ಡೇ ಟೈಮ್ ಹೋಗಿರೋದು.